Welcome to Vimarshe with Varun. ನಾವು ಕೃಷಿ ಮೇಳದಲ್ಲಿ ಕಂಟಿನ್ಯೂ ಭಾಗ ಇದು. ನಮ್ಮ ಜೊತೆಗೆ hanumanthu ಅವರಿದ್ದಾರೆ, ರಾಣೆಬೆನ್ನೂರಿಂದ, ಹೊಸದುರ್ಗ.
ಮೇಜೇರಿ ತಾಲೂಕು, ರಾಣೆಬೆನ್ನೂರು ತಾಲೂಕು, ಮೇಜೇರಿ ಗ್ರಾಮ.
ನಮ್ಮ ರಾಣೆಬೆನ್ನೂರು ತಾಲೂಕು ಮಿಡ್ಲೇರಿ ಗ್ರಾಮದಿಂದ ಇಲ್ಲಿ ತನಕ ಬಂದಿದ್ದಾರೆ. ಹೊಸದುರ್ಗ ತಾಲೂಕು ಕೆಲ್ಲೋಡು ಗ್ರಾಮದಲ್ಲಿ ನಡೀತಿರೋ ಕೃಷಿ ಮೇಳದಲ್ಲಿ ಇವ್ರ ಐಟಮ್ಸ್ನ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ನೋಡಿ.
ಇದೆಲ್ಲ ಬಿಸಿಲಿಗೆ ಕೈಗೆ ಹಾಕರು, ಪಾಪು ಹಾಕರು ಬಿಸಿಲಿಗೆ. ಇವೆಲ್ಲ ಕಟ್ಟವ್ರಿ ಕೈಗೆ ಕವಚ.
ಎಲ್ಲ ಏನಂತಾರ?
ಇದೆಲ್ಲ ದೇವ್ರದ ಮಲೇರಿ ಹೆಂಗಪ್ಪ ಕುಡ್ದಾಗ ಮಕ್ಕಳಿಗೆ ಎಲ್ಲರಿಗೂ ದೊಡ್ಡವ್ರಿಗೆ ಕುಡಿಯೋದು. ಇವು ತಾಯ್ತೆ ಎಲ್ಲ ಕೊಳ್ಳಿ ಕಡಿಯಬಹುದು.
ಅದು ಕತ್ಕೊಳ್ಳೋದ್ರಿಂದ ಏನು ಉಪಯೋಗ?
ದೇವ್ರು ಒಳ್ಳೆ ದೇವ್ರದೆಲ್ಲ ದಿಪ್ಪ ಒಂದು ನೋಡಿ ಕಾಡ ಏನಲ್ಲ ಊರ ಬೆದರಂಗಲ್ಲ ಅಲ್ಲಿ.
ಇದು ಈ ತರ ಏನಿದೆ ಇದು?
ಇದು 50 ರೂಪಾಯಿ ಒಂದು.
50 ರೂಪಾಯಿ ಒಂದು. ನಿಮ್ಮಲ್ಲಿ ತುಂಬಾ ಸ್ಪೆಷಲ್ ಅಂದ್ರೆ ಯಾವುದು?
ಸ್ಪೆಷಲ್ ಅಂದ್ರೆ ಇದು ಕೈಗೆ ಹುಡುಗೆ ಅಡಗ ಪಡಿ ಹಾಕೋದು ಇಷ್ಟ ಆಗಂಗಿಲ್ಲ.
ಇಲ್ಲಿಗೆ.
ಏನ ಕಾರ್ಯಕ್ರಮ ಅಂತ ದೊಡ್ಡವ್ರು ಹಾಕಿಬೋದು, ಮಕ್ಕಳಿಗೆ ಹಾಕಿಬೋದು.
ಓಕೆ ಓಕೆ ಇದೆಲ್ಲ ದೃಷ್ಟಿಗೋಸ್ಕರನೇ ಮಾಡಿರೋದು.
ಎಲ್ಲರೂ ಹಾಕಿಬೋದು. ಪ್ಯೂರ್ ಇದು, ಪ್ಯೂರ್ ಪ್ಯೂರ್ ಇದು.
ಏನ್ ಪ್ರೈಸ್ ಅಣ್ಣ ಇದು? ದುಡ್ಡು ಎಷ್ಟು ಇದಕ್ಕೆ?
ಇದಕ್ಕೆ 20 ರೂಪಾಯಿ ಒಂದ್ರಿ.
20 ರೂಪಾಯಿ ಒಂದಿದು.
ಇವು 50 ರೂಪಾಯಿ ಒಂದು ದೊಡ್ಡವರಿಗೆ, ಇವು ಸಣ್ಣರಿಗೆ 20 ರೂಪಾಯಿ.
ದೊಡ್ಡವರಿಗೆ ಇದೆ, ಇದೇ ಸೇಮ್ ದೊಡ್ಡವರಿಗೆ ಬರುತ್ತೆ.
ದೊಡ್ಡವರಿಗೆ.
ಇದು 50 ರೂಪಾಯಿ ಒಂದು.
50 ರೂಪಾಯಿ ಒಂದು ಇದು.
ಓಕೆ ಓಕೆ ಇದೆಲ್ಲ ಎಷ್ಟಣ್ಣ?
ಇವೆಲ್ಲ 50 ರೂಪಾಯಿ ಒಂದು. ರಾಯಣ್ಣ, ಕನಕದಾಸ, ರಾಯಣ್ಣ.
ಹಾ, ಅದೆಲ್ಲ ಒಂದು.
ಅಲ್ಲ, ರಾಯಣ್ಣಂದು ಅಲ್ಲ ಚಿತ್ರ. ಇದು 150 ರೂಪಾಯಿ ಒಂದು.
ಇದು ಈ ತರ ಹಾಕೋಣದು.
ಈ ಥರ ಹಾಕೋದು ರಾಯಣ್ಣ, ಕನಕ.
ಕನಕದಾಸರಿಗೂ.
ಕನಕದಾಸರ.
ಎಷ್ಟು ಅಣ್ಣ ಇದು?
ಇದನ್ನು 200 ರೂಪಾಯಿ ರೀ, 200 ರೂಪಾಯಿ.
ಇದು ಕೂಡ ಇದರಿಂದ ಮಾಡಿರೋ?
ಉಣ್ಣಿಂದನೇ ಮಾಡಿರೋದು. ಎಲ್ಲ ಉಣ್ಣಿಂದನೇ ಮಾಡಿರೋದು. ಡಿಸೈನ್ ಚಿತ್ರ ಹಾಕೊಂಡು.
ಈಗ ಡಿಸೈನ್ ಮಾತ್ರ ಪ್ರಿಂಟ್ ಹಾಕ್ಸಿರೋದು.
ಹಾಕ್ಸಿರೋದು.
ಓಕೆ, ಇದು 150 ರೂಪಾಯಿ.
ಎಲ್ಲ ಕಂಬಳಿ ಇವು. ಈ 1400 ರೂಪಾಯಿ ಕಂಬಳಿ ಚಲೋವು. ಎಲ್ಲ ಹೊಚ್ಚಿ ಅಂದ್ರೆ ಬ್ರೆಡ್ ಗುಪ್ ಎಲ್ಲ ನಿಂಕೋರಿ ಹಾಕಸಿ.
ಕಂಬಳಿ ನಿಮ್ಮ ಚಳಿ ತುಂಬಾ ಉಪಯೋಗ.
ಎಲ್ಲ ಫುಲ್ ಕಾವಾಕತ್ರಿ.
ಒರಿಜಿನಲ್ ಇದರಿಂದ ಮಾಡಿರೋದಾ ಅದು?
ಅಲ್ಲಿಂದ ಮಾಡಿರೋದು.
ಕುರಿದು ಇದರಿಂದ?
ಕುರಿ ಎಲ್ಲ ಕುರಿ ಉಣ್ಣಿದು ಪ್ಯೂರ್.
ಕುರಿ ಉಣ್ಣೆಯಿಂದ ಮಾಡಿರೋದಲ್ಲ?
ಕುರಿ ಉಣ್ಣಿಂದೆಲ್ಲ ಕೈ ನೋತೆಲ್ಲ ಪುಡಿ ಮಾಡಿ ಎಲ್ಲ ಎದ್ರದು.
ಹಾ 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 1400 ರೂಪಾಯಿ.
ಹಾಂ, 1400 ರೂಪಾಯಿ.
ಇದಕ್ಕಿಂತ ದೊಡ್ಡ ಬರುತ್ತಣ್ಣ?
ಇದಕ್ಕಿಂತ ದೊಡ್ಡ ಹೋಗ್ರಿ.
ಇಲ್ಲ.
ಇದಕ್ಕಿಂತ ಲಾಸ್ಟ್ ಹೋಗ್ರಿ.
ಇಷ್ಟೇ ಲಾಸ್ಟ್?
Last size.
Okay okay
ಇದಕ್ಕೆ ಸಣ್ಣ ಬರ್ತಾವು.
ಅದ್ ಬಿಟ್ರೆ ಬೇರೆ ಏನೈತಣ್ಣ? ಏನಾದ್ರು ಒಂದು ಸ್ಪೆಷಲ್ ಆಗಿ ಹೇಳೋಣ.
ಬೇರೆ ಏನ್ರಿ?
ಜನಗಳಿಗೆ ಯಾಕೆ ಇದನ್ನ ತಗೋಬೇಕು ಜನಗಳು ಈಗಿನ ಕಾಲದಲ್ಲಿ?
ಒಳ್ಳೇದ್ರಿ ಇದು. ಯಾಕಂದ್ರೆ ಕಂಬಳಿ ಪೂಜೆ ಮಾಡೋದು, ಇದಕ್ಕೆ ಪೂಜೆ ಮಾಡೋದು ಎಲ್ಲ, ಇದಕ್ಕೆ ಎಲ್ಲ ಗದ್ಗೆ ಹಾಕೋದು, ಮದ್ವೆಗೆಲ್ಲ ಕಾರ್ಯಕ್ರಮಕ್ಕೆ ಬರೋದು, ಮನೆ ಹೊಲಕ್ಕೆ ಭೂಮಿ ಪೂಜೆ ಮಾಡೋದು, ಭೂಮಿ ಪೂಜೆ ಮಾಡೋದು, ಎಲ್ಲದಕ್ಕೆ ಬರೋದು. ಅದಕ್ಕೆ ಒಳ್ಳೇದು. ಇದು ಕಂಬಳಿ ಮನೆಗೆ ಇದ್ದು ಶ್ರೇಷ್ಠ ಅದು.
ಈಗಿನ ಕಾಲದಲ್ಲೆಲ್ಲ ಬೇರೆ ಬೇರೆ ತರದ್ ಯೂಸ್ ಮಾಡ್ತಾರೆ.
ಅದು ಬೇರೆ ಯೂಸ್ ಮಾಡಿದ್ರೆ ಇದಕ್ಕೆ ಲಗ್ನ ಬೇರೆ ನಡೀತು. ಮನೆ ಕಂಬಳಿ ಇದ ಸೆಟ್ಟಿಂಗ್ ಇತ್ತಂದ್ರೆ ಇದು ಮನೆ ಒಳ್ಳೇದು. ಕಾರ್ಯಕ್ರಮ ನಿಂತು ಕಾರ್ಯಕ್ರಮ ನಡೀತವೆ ಎಲ್ಲ ಮನೆಗಳು.
ಅಂದ್ರೆ ತುಂಬಾ ಒಳ್ಳೇದು ಒಂದು.
ಒಳ್ಳೇದಿದೆ ಮನೆ ಸಿಗ್ಲಿ ಅದಕ್ಕೆ ಕುರುಬ್ರ. ಹಾ.
ಎಲ್ಲ ಒಳ್ಳೇದು ಒಟ್ಟು ಕಾರ್ಯಕ್ರಮ ಇದ್ದಂದ್ರ ಮನೆ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೀತಾವು, ಕಾರ್ಯಕ್ರಮ ನಿಂತವು, ಕಾರ್ಯಕ್ರಮ ನಡೀತಾವು, ಎಲ್ಲ ಕಾರ್ಯಕ್ರಮ.
ಇದು ಯಾವ್ದ್ರದಣ್ಣ?
ಇದು ಬಿಳೆ ಕುರಿ ಇದು.
ಬಿಳೆ ಕುರಿ ಇದು.
ಬಿಳೆ ಕುರಿ ಇದು ಫುಲ್ ಇದು ಸ್ವಾಮಿಯರ್ ಪಾಮಿಯರ್ ಯಾಸನಕ್ಕ.
ಹಾ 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 ಮನೆಗೆ.
ನಮ್ಮ ಮನ್ಯಾಗೆಲ್ಲ.
ಇದನ್ನ ತಗೊಳೋದ್ರಿಂದ ನೀವು ಯಾವುದೇ ಕಾರ್ಯಕ್ರಮಗಳು ನಿಂತಿದ್ರು ಮನೇಲಿ ಹೊಡಿತಾರೆ, ಕಂಟಿನ್ಯೂ ಆಗುತ್ತೆ.
ಕಾರ್ಯಕ್ರಮ ಕಂಟಿನ್ಯೂ ಆಗುತ್ತೆ.
ಹಾ ಹಾ
ಹಾಗಾಗಿ ಇದನ್ನೆಲ್ಲ ಸೇಲ್ ಆಗೋದು.
ಹೌದು.
ಹಾ, ಒಬ್ರು ಮನೆ ಒಬ್ರು ಮನೆ ಎಲ್ಲ ಕಮ್ಮಿ.
ಓಕೆ, ಎಲ್ಲರ ಮನೇಲೂ ಕಮ್ಮಿ ಇರೋದು ಒಳ್ಳೇದು ಅಂತ.
ಒಳ್ಳೇದು, ಸಿದ್ಲಿಂಗ್ ಇದೆ, ಒಳ್ಳೇದು. ಹುಡುಗರು ಬೋರಿ ಮಾಡ್ಕಂತಾರಲ್ಲ ಹಂಗ ಹಂಗ ಕಂಬಳಿ ಇದ್ನ ಮನೆಗೆ ಒಳ್ಳೇದು ಕಾರ್ಯಕ್ರಮಕ್ಕೆ. ಒಳ್ಳೇದು ಒಟ್ಟು ಕಂಬಳಿ ಇದ್ದಂದ್ರೆ ಮನೆಗೆ ಲಕ್ಷಣ. ಮಕ್ಕಳ ಮರಿಗೆ ಒಳ್ಳೇದು, ಎಲ್ಲ ಕಾರ್ಯಕ್ರಮ ಒಳ್ಳೇದು, ಪೂಜೆ ಮಾಡೋದು ಜಗಲಿ ಮೇಲೆ.
ಸೊ ನೋಡ್ತಿರೋ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಣ್ಣ? ಕಂಬಳಿ ಯಾಕೆ ತಗೋಬೇಕು ಜನ?
ಅಂಗಡಿ ಎಲ್ಲ ಒಳ್ಳೇದಕ್ಕ, ನೇಮ ನಿತ್ಯ ಎಲ್ಲ ಪೂಜೆ ಗೀಜೆಗೆ ಒಳ್ಳೇದು. ಆಮೇಲೆ ಏನ್ ಹಿಂಗ ಶುಗರ್ ಇದು ಕಂಬಳಿ ಎಲ್ಲ ಒಳ್ಳೇದು.
ಶುಗರ್ BP ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ.
ಕಂಬಳಿ ಹೊಚ್ಕೊಳದ್ರಿಂದ.
ಅಂದ್ರೆ ಬೆಳ್ತೈತಲ್ಲ, ಬೆಳಿತಾನಲ್ಲ, ಹಿಂಗೆಲ್ಲ ಕಮ್ಮಿ ಆಗುತ್ತೆ. ಹಂಗಾಗಿ ಬ್ಲಡ್ ಗ್ರೂಪ್ ಇದಾಗತ್ತಲ್ಲ, ಕಂಬಳಿ ಒಳ್ಳೇದು.
ನೋಡಿದ್ರ ವೀಕ್ಷಕರೇ, ಕಂಬಳಿಯಿಂದ ಎಷ್ಟೊಂದು ಉಪಯೋಗ ಇದೆ.
ನಾಲ್ಕು ನಮ್ನೆ ಇದ್ರೆ ಒಳ್ಳೇದು. ಕಾರ್ಯಕ್ರಮ ಕಾರ್ಯಕ್ರಮ ನಡೀತದೆ ಮನೆಗೆ ಹೋಗಾಗ, ಮಕ್ಕಳ ಮರಿಗೆ ಒಳ್ಳೇದು. ದೇವಸ್ಥಾನ ಎಲ್ಲ ಮನೆಗೆಲ್ಲ ಕಾರ್ಯಕ್ರಮ ನಡಿತೈತಿ. ಆಮೇಲೆ ಬೆಡ್ ಗೊಪ್ಪ ಎಲ್ಲ ಶುಗರ್ ಇದು ಎಲ್ಲ ಇಂಜುರಿ ಮಾಡ್ತೈತಲ್ಲ. ಒಂದು ನಾಲ್ಕು ಎಣ್ಣೆ ಇದು ಕಮ್ಮಿ ಒಳ್ಳೇದು.
ಸೊ ಕಂಬಳಿ ತಾಣೋದ್ರಿಂದ ಇಷ್ಟೆಲ್ಲ ಉಪಯೋಗ ಸೊ ಈ ವೀಕ್ಷಕರೇನಾರು ಈ ವಿಡಿಯೋ ನೋಡ್ತಿರೋರು ಕಂಬಳಿ ಬೇಕು ಅಂದ್ರೆ ನಿಮ್ ನಂಬರ್ ಏನಾರು ಕೊಡಕ್ಕಾಗ?
ಐತ್ರಿ. ಆಯ್ತು ರೀ, ಕೊಡ್ತೇವೆ.
ಕೊಡ್ತೀರಾ?
ಹಾಂ, ತಗೋರಿ.
ನೋಡಿ ವೀಕ್ಷಕರೇ, ನಿಮ್ಗೆ ಏನಾದ್ರು ಈ ಕಂಬಳಿ ಬೇಕಂದ್ರೆ ಇವ್ರಿಗೆ ಫೋನ್ ನಂಬರ್ ಸಿಗ್ತೀನಿ, ಫೋನ್ ನಂಬರ್ ಮಾಡಿ ಫೋನ್ ಮಾಡಿ ಕೊರಿಯರ್ ಮಾಡ್ತೀರಾ?
ಕೊರಿಯರ್ ಮಾಡ್ತೇವೆ. ಬೇಕಾದ್ರೆ ಬಂದು ಕೊಡು ಅಂದ್ರೆ ನಿಮ್ಮ ಜಿಲ್ಲೆದಾಗ ಅಲ್ಲಿ ಬಂದು ಕೊಡ್ತೀವಿ, ಇಲ್ಲಿ ಬರ್ತೇವೆ ಅಂದ್ರೆ ಅಲ್ಲಿ ಬಂದು ಕೊಡ್ತೇವೆ.
ನಿಮಗೆ ಏನಾದ್ರು ಕ್ವಾಂಟಿಟಿ ಹೇಳಿದ್ರೆ ಅವ್ರು ತಗೊಂಡ್ ಬಂದು ನಿಮ್ ಜಿಲ್ಲೆ ಬಂದು ಕೊಡೋಲ್ಲ.
ನಾವು ಸಹಾಯನೂ ಸಾಥ್ ಕೊಡ್ತೇವೆ. ಕೊರಿಯರ್ ಮಾಡೋದು ನಿಮ್ಮ ಮನೆ ಅಡ್ರೆಸ್ ಕೊರಿಯರ್ ಮಾಡ್ತೇವೆ.
ಕೊರಿಯರು ಮಾಡ್ತಾರೆ, ಅವರೇ ಬಂದು ಕೂಡ ಡೆಲಿವರಿ ಮಾಡ್ತೀವಿ. ಸೊ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಮೇಲೆ ಹಾಕಿದ್ದೀನಿ, ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ತಗೊಳ್ಳಿ.
ತಗೊಳ್ಳಿ.
ಸೊ ಪ್ರೋತ್ಸಾಹ.
ಒಳ್ಳೇದಾಗತ್ರಿ ಕಾರ್ಯಕ್ರಮ. ನಮ್ಗೆ ಏನದಲ್ಲ ಒಳ್ಳೇದಕ್ಕೆ ಎಲ್ಲ ಕರೋದು, ಒಳ್ಳೇದ ಮಾಡೋದು ಮನೆ ಐತ್ರಿ ಕಂಬಳಿ.
ಧನ್ಯವಾದಗಳು.
ಧನ್ಯವಾದ.